ಅರ್ಧ ಭಾಗಕ್ಕೆ ಬೇವಿನ ಪುಡಿ ಹಾಕಿ, ಅರ್ಧ ಭಾಗಕ್ಕೆ ಕೆಮಿಕಲ್ ಹಾಕಿ, ಬೇರದ್ದು ಹೆಲ್ತ್ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ನಾವು ಹಾಕ್ತಾ ಇದ್ದೀವಿ. ಭೂಮಿಲಿ ಹೇಗೆ ಫಂಗಲ್ ಡೆವಲಪ್ ಆಗಿ ಮಣ್ಣಿನ ಮೇಲ್ಗಡೆ ಒಂದು ಫಂಗಲ್ ಬೆಳೀತಾ ಇರುವಂಥದ್ದು ನೋಡಿ. ಈ ದಿಕ್ಕಲ್ಲಿ ನಾವು ಗೊಬ್ಬರ ಹಾಕ್ತಾ ಇದ್ದೀವಿ, ಇನ್ನೊಂದು ದಿಕ್ಕಲ್ಲಿ ಬೇವಿನ ಪುಡಿ ಹಾಕ್ತಾ ಇದ್ದೀವಿ. ನಮಗೆ ಮೂಗು ಕಟ್ಟಿ ಊಟ ಮಾಡು ತಿನ್ನು ಅಂತಂದಾಗ ಹೆಂಗೆ ಕಷ್ಟವಾಗುತ್ತೆ, ಅದಕ್ಕೂ ಅಷ್ಟೇ ಬೇರನ್ನ ತುಂಬ ಅತಿಯಾಗಿ ಟೈಟ್ ಮಾಡಿದ್ರೆ ಕಷ್ಟ ಆಗುತ್ತೆ. ನಮ್ಗೆ ಒಳ್ಳೆ ಬೇರನ್ನ ನಾವು ಇಟ್ಕೊಳ್ಳದೆ ಹೋದರೆ ಒಳ್ಳೆ ಫಸಲು ಬರೋದು ಭಾಳ ಕಷ್ಟವಾಗುತ್ತೆ. ಈ ಅಡಲ್ಟ್ರೇಷನ್ ಮಾಡೋರು ಈ ಸೈಜಲ್ಲಿ ಪೌಡ್ರ್ ಮಾಡಲ್ಲ. 100% ಶುದ್ಧ ಬೇವಿನ ಪುಡಿ. ಜಮೀನು ನಿಮ್ಮದು, ಜಾಗ ನಿಮ್ಮದು, ಬಂಡವಾಳ ಹಾಕ್ತಾ ಇದ್ದೀರಾ, ನೀವು ಬಂದು ನೇರವಾಗಿ ನಿಂತ್ಕೊಂಡು ಪುಡಿ ಮಾಡಿಸ್ಕೊಳ್ಳಿ. ಇವತ್ತು ನಮ್ಮ ಸಕ್ಸಸ್ ಏನು ಅಂದರೆ ಸರ್ವೀಸು, ಕ್ವಾಲಿಟಿ ಮತ್ತು ಕ್ವಾಂಟಿಟಿ. ನಿಮ್ಮ ಪ್ರಾಬ್ಲಮ್ಸ್ ಏನಿದ್ರು ಹೇಳಿದ್ರೆ ನಾವು ಅದನ್ನು ಸಾಲ್ವ್ ಮಾಡ್ತೀವಿ. ಒಂದೇನೆಂದರೆ ರೈತರುಗಳಿಗೆ ಈ ಬೇವಿನ ಪುಡಿ ಹಾಕೋದ್ರಲ್ಲಿ ತುಂಬ ಕನ್ಫ್ಯೂಷನ್ ಇರೋದೇನೆಂದರೆ, ಎಲ್ಲರೂ ಕೇಳೋದು ನಮಗೆ ಕೆಮಿಕಲ್ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕ್ಬೋದಾ, ಪೊಟ್ಯಾಶ್ ಹಾಕ್ತಾ ಇದ್ದೀನಿ ಅದ್ರ ಜೊತೆ ಮಿಕ್ಸ್ ಮಾಡಿ ಹಾಕ್ಬೋದಾ, ಹಾಕಿದ್ರೆ ಏನಾಗುತ್ತೆ ನೋಡಿ. ನಾವು ಬೇವಿನ ಬೀಜದ ಪುಡಿ ಕೊಡ್ತಾ ಇರೋದು ಗೊಬ್ಬರಕ್ಕಲ್ಲ, ಪೋಷಕಾಂಶಗಳಿಗಲ್ಲ. ನಾವು ಹಾಕ್ತಾ ಇರೋ ಉದ್ದೇಶ ಅದನ್ನು ಬೇರನ್ನ ಪ್ರೊಟೆಕ್ಟ್ ಮಾಡಲಿ ಅಂತೇಳಿ, ಕೀಟಾಣು ಅಥವಾ ಹುಳಗಳು ಅಥವಾ ಫಂಗಸ್ ಬ್ಯಾಕ್ಟೀರಿಯಾಗಳಿಂದ ಪ್ರೊಟೆಕ್ಟ್ ಮಾಡಲಿ ಅನ್ನೋ ಕಾರಣಕ್ಕೆ ನಾವು ಬೇವಿನ ಬೀಜದ ಪುಡಿ ಕೊಡ್ತಾ ಇದ್ದೀವಿ. ಅದಾದಮೇಲೆ ನಂತರ ಅದು ಕೊಳತ ನಂತರ ಗೊಬ್ಬರ ಆಗುತ್ತೆ, ನೈಟ್ರೋಜನ್ ಅಬೌವ್ 5% ಇರುತ್ತೆ, ಅದು ಗೊಬ್ಬರ ಆಗುತ್ತೆ, ಅದು ಮಾಡೋ ಕೆಲಸ. ಅದನ್ನು ಮೊದಲೇ ಮಾಡೋದಕ್ಕೆ ನಮಗೆ ಅದರ ಅವಶ್ಯಕತೆ ಇಲ್ಲ. ನಾವು ಅಷ್ಟೊಂದು 25, 28, 30 ರೂಪಾಯಿ ಕೊಟ್ಟು ತಂದು ಹಾಕೋ ಉದ್ದೇಶ ಬೇರು ಪ್ರೊಟೆಕ್ಟ್ ಆಗಲಿ ಅಂತ ಅನ್ನೋ ಕಾರಣಕ್ಕೆ. ಸೊ ಅದಕ್ಕೊಂದು ನಾನು ಉದಾಹರಣೆ ಎಕ್ಸಾಂಪಲ್ ತೋರಿಸ್ತೀನಿ. ಇವಾಗ ನಮಗೆ ಎಲ್ಲ ಕೇಳೋದು, ಸರ್ ನಮ್ಮ ಹತ್ರ ಲೇಬರ್ ಇಲ್ಲ, 4 ಪೋಟ್ ಹೊಡೆದು ಹಾಕ್ಲಾ? ಪೋಟ್ ಹೊಡೆಯೋದು ಅಂದರೆ ಒಂದು ಸುಮ್ಮನೆ ಗುಂಡಿ, ಒಂದು ಸಣ್ಣದೊಂದು ಗುಂಡಿ ಹೊಡೆದ್ಬಿಟ್ಟು ತೆಗೆದು ಹಾಕೋದು ಒಂದು. ಎರಡನೇ ಪ್ರಶ್ನೆ, ಎಲ್ಲರೂ ಸುಮಾರು ಜನಕ್ಕೆ ಎರಡು ಕೆಮಿಕಲ್ ಮತ್ತು ಬೇವಿನ ಬೀಜದ ಪುಡಿನ ಮಿಕ್ಸ್ ಮಾಡಿ ಹಾಕ್ಬೋದಾ? ಮಿಕ್ಸ್ ಮಾಡಿ ಹಾಕಿದ್ರೆ ಭಾಳ ದೊಡ್ಡ ಸಮಸ್ಯೆ ಏನಾಗಲ್ಲ, ಬೇವಿನ ಬೀಜದ ಪುಡಿ ಕೊಳ್ತೋಗುತ್ತೆ. ಸೊ ನನ್ನ ಸಲಹೆ ಮತ್ತು ರೈತರುಗಳ ಇಷ್ಟು ದಿನದ ಅನುಭವ, ಬೇರೆಯವರ ರೈತರುಗಳೊಟ್ಟಿಗೆ ಓಡಾಡಿರೋದು, ಒಡನಾಟ ಮತ್ತು ರಿಸಲ್ಟ್ಸು ಎಲ್ಲ ಓರಿಯೆಂಟೆಡ್ ಆಗಿ ನಾನು ನೋಡೋದಾದರೆ ನನ್ನ ಸಲಹೆ ಏನು ಅಂತಂದರೆ, ನೋಡಿ, ಒಂದು ತೆಂಗಿನ ಮರ ಇದನ್ನ ಇಟ್ಕೊಳ್ಳಿ, ಅಡಿಕೆ ಮರ ನೆಕ್ಸ್ಟ್ ತೋರಿಸ್ತೀನಿ. ತೆಂಗಿನ ಮರನ ಕಂಪ್ಲೀಟ್ ಗುಣಿ ಬಿಡಿಸೋದು, ಒಂದು 4 ಅಡಿ ಸುತ್ತಳತೆಯಲ್ಲಿ ಕಂಪ್ಲೀಟ್ ಗುಣಿ ಬಿಡಿಸ್ಬಿಟ್ಟು ಈ ಅರ್ಧ ಭಾಗ ಚಂದ್ರಾಕಾರಕ್ಕೆ, ಸುಮ್ಮನೆ ನಾನು ಇದನ್ನು ತೋರಿಸ್ಲಿಕ್ಕೆ ಆಗ್ತಾ ಇರೋದು, ಅರ್ಧ ಭಾಗ ಚಂದ್ರಾಕಾರಕ್ಕೆ ಇದನ್ನು ನೀವು ಕೆಮಿಕಲ್ ಗೊಬ್ಬರ ಹಾಕೋದಾದರೆ, ಇದು ನಾನು ಹಾಕ್ತಾ ಇರೋದು ನಮ್ಮದು ಆರ್ಗ್ಯಾನಿಕ್ ಗ್ರ್ಯಾನ್ಯೂಲ್ಸು, ಬಟ್ ನಾನು ನಿಮಗೆ ಕೆಮಿಕಲ್ ಗೊಬ್ಬರ ಹಾಕೋದಾದರೆ ಈ ಅರ್ಧ ಭಾಗದ ಚಂದ್ರಾಕಾರಕ್ಕೆ ನೀವು ಕೆಮಿಕಲ್ ಗೊಬ್ಬರ ಹಾಕ್ಕೊಳ್ಳಿ. ಇನ್ನು ಅರ್ಧ ಭಾಗಕ್ಕೆ ನಿಮಗೆ ಇಲ್ಲಿಗೆ ಈ ಅರ್ಧ ಭಾಗಕ್ಕೆ ಬೇವಿನ ಪುಡಿ ಹಾಕಿ, ಅರ್ಧ ಭಾಗಕ್ಕೆ ಬೇವಿನ ಪುಡಿ ಹಾಕಿ, ಅರ್ಧ ಭಾಗಕ್ಕೆ ಕೆಮಿಕಲ್ ಹಾಕಿ. ಸೊ ನಮಗೆ ಕೆಮಿಕಲ್ ಜೊತೆ ಬೇವಿನ ಪುಡಿ ಸೇರಿಕೊಂಡಾಗ ಬೇವಿನ ಪುಡಿ ಬೇಗ ಕೊಳ್ತೋಗುತ್ತೆ.
ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ನಮ್ಮಲ್ಲಿ ಇದರಲ್ಲಿರೋ ನೈಟ್ರೋಜನ್ ಇರುತ್ತೋ ಅಥವಾ ಪೊಟ್ಯಾಶ್ ಇರುತ್ತೋ ಫಾಸ್ಫರಸ್ ಇರುತ್ತೋ, ಬೇವಿನ ಪುಡಿ ಜೊತೆಗೆ ಸೇರಿದಾಗ ಆರ್ಗ್ಯಾನಿಕ್ ಮ್ಯಾಟ್ರ್ ಬೇಗ ಕೊಳ್ತು ಗೊಬ್ಬರ ಆಗುತ್ತೆ ಅಷ್ಟೇ. ನಮಗೆ ಬೇಕಿರೋದು, ನಾವು ಹಾಕ್ತಾ ಇರೋ ಉದ್ದೇಶ ಏನಂದರೆ ಫಂಗಲ್ ಮತ್ತು ಇನ್ಸೆಕ್ಟಿಂದ ರಿಪಲೆಂಟ್ ಆಗಲಿ ಅದು, ಮತ್ತು ಬೇರೆದು ಹೆಲ್ತು ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾವು ಹಾಕ್ತಾ ಇದ್ದೀವಿ. ನೋಡಿ, ಈ ತೆಂಗಿನ ಮರದ ಮಧ್ಯದ ಭಾಗದಲ್ಲಿ ಬೇವಿನ ಪುಡಿಗಳನ್ನ ಬಳಕೆ ಮಾಡಿದ್ವಿ. ಹೊಸ ಹೊಸ ಫಂಗಲ್ ಎನ್ರಿಚ್ ಮಾಡಿಬಿಟ್ಟು ಮಾಡುವಂಥದ್ದು. ಭೂಮಿಲಿ ಹೇಗೆ ಫಂಗಲ್ ಡೆವಲಪ್ ಆಗಿ ನಿಮಗೆ ಅದ್ರ ಮೇಲೆ ಮಣ್ಣಿನ ಮೇಲೆ ಬೆಳ್ಕೊಳ್ಳುತ್ತೆ ನೋಡಿ. ಒಂದು ಇದೇ ಭಾಗದಲ್ಲಿ ನೋಡಿ, ಈ ಭಾಗದಲ್ಲಿ ನಿಮಗೆ ಬಳಕೆ ಮಾಡದೇ ಇರೋ ಭಾಗದಲ್ಲಿ ಡ್ರೈ ಆಗ್ತಾ ಇದೆ. ನಾವೆಲ್ಲಿ ಬಳಕೆ ಮಾಡ್ತಾ ಇದೀವಿ ಅಲ್ಲಿ ಸ್ವಲ್ಪ ಶೀತದ ಥರ ನಿಮಗೆ ಮಣ್ಣಿನ ಮೇಲ್ಗಡೆ ಒಂದು ಫಂಗಲ್ ಬೆಳೀತಾ ಇರುವಂಥದ್ದು.
ಹೌದು.
ಸೊ ಇದು ಸ್ವಲ್ಪ ಈ ಥರದೊಂದು ಟ್ರಯಲ್ ಆ್ಯಂಡ್ ಎರರಲ್ಲಿ ನಾವು ಫೀಲ್ಡಲ್ಲಿ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇದೀವಿ. ಈಗ ಲ್ಯಾಬಲ್ಲಿ ಮಾಡ್ತೀವಿ, ಬಟ್ ವಾತಾವರಣದಲ್ಲಿ ಸಸ್ಟೈನ್ ಆಗುತ್ತಾ, ಕೆಮಿಕಲ್ ಜೊತೆ ಮಿಕ್ಸ್ ಮಾಡಿ ಹಾಕಿದಾಗ ಈ ಫಂಗಲ್ಲು ಉಳ್ಕೊಳ್ತಾ ಇದೆಯಾ, ಇದನ್ನ ನೋಡಿದಾಗ ಹೊಸ ಹೊಸ ಫಂಗಲ್ಗಳು ನಾವೇನು ಯೂಸ್ ಮಾಡ್ತಾ ಇದ್ದೀವಿ ಫಂಗಸ್ಗಳು, ಇದು ಕೆಮಿಕಲ್ ಜೊತೆ ಮಿಕ್ಸ್ ಮಾಡಿದ್ರು ಕೂಡ ಸಸ್ಟೈನ್ ಆಗಿ ಉಳ್ಕೊಳ್ತಾ ಇದೆ. ಮತ್ತು ಅದು ರಿಸಲ್ಟು ಬೇರೆನೆ, 6 ತಿಂಗಳಲ್ಲಿ ನಮಗೆ ಅದು ರಿಸಲ್ಟ್ಸು ನಮಗೆ ಫಸಲು ಮತ್ತು ಗಿಡದ ಹೆಲ್ತಲ್ಲಿ ಗೊತ್ತಾಗ್ತಾ ಇದೆ. ಸೊ ಅಡಿಕೆಗೆ ಯಾವ ಥರ ಬಳಸಬೇಕು ಅನ್ನೋದೊಂದು ತುಂಬ ದೊಡ್ಡ ಜನದ ಪ್ರಶ್ನೆ, ಅದೊಂದು ತೋರಿಸ್ತೀನಿ ಬನ್ನಿ. ಹಿಂಗೆ ಪಿಕ್ಕ ಹೊಡೆದು ಹಾಕೋದು. ಹಾಂ, ಅಡಿಕೆ ಗಿಡಕ್ಕೆ ಹೇಗೆ ಗೊಬ್ಬರ ಹಾಕಬೇಕು ಅನ್ನೋದು ಭಾಳ ಜನದ ಪ್ರಶ್ನೆ ಇದೆ. ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋದು ನಾನು ಹೇಳೋದಾದರೆ, ಒಂದು ಸಾವಯವ ಗೊಬ್ಬರ ಆದರೆ 5 ವರ್ಷದ ಒಳಗಡೆದಕ್ಕೆ 1 kg ಸಾವಯವ ಗೊಬ್ಬರ ಹಾಕಿ, ಒಂದು ಅರ್ಧ kgಯಷ್ಟು ಬೇವಿನ ಪುಡಿ ಹಾಕಿ ವರ್ಷಕ್ಕೆ. 5 ವರ್ಷದ ಮೇಲ್ಪಟ್ಟಿದ್ದಕ್ಕೆ 2 kg ಸಾವಯವ ಗೊಬ್ಬರ ಹಾಕಿ, 1 kg ಬೇವಿನ ಪುಡಿ ಹಾಕಿ ಅಂತ ಹೇಳ್ತೀವಿ. ಹಾಕೋ ವಿಧಾನ ಹೇಗೆ ನಮಗೆ ತುಂಬ ಕನ್ಫ್ಯೂಸ್ ಆಗುತ್ತೆ ಅಂತ ಪ್ರಶ್ನೆ ಬರುತ್ತೆ. ತುಂಬ ಜನ ಹೇಳ್ತಾರೆ, ಸರ್ ನಮ್ಮಲ್ಲಿ ಲೇಬರ್ ಸಿಗಲ್ಲ ಗುಣಿ ಸುತ್ತ ಮಾಡೋಕ್ಕೆ, ಪಿಕ್ಕ ಹೊಡೆದು ಹಾಕ್ತೀವಿ ಅಂತಾರೆ. ಪಿಕ್ಕ ಹೊಡೆಯೋದು ಅಂದರೆ ಸಣ್ಣದೊಂದು ಗುಂಡಿ ಅಷ್ಟೇ. ಈ ಥರ ಒಂದಡಿ ದೂರದಲ್ಲಿ ಪಿಕ್ಕ ಹೊಡೆಯೋದಂದ್ರೆ ಒಂದು ಸಣ್ಣದು ಗುಂಡಿ.
ಈ ಥರ ಗುಂಡಿ ಹೊಡ್ಕೋಬೇಕು.
ಈಗ ಇದು 2 ಗುಂಡಿ ವಿರುದ್ಧ ದಿಕ್ಕಲ್ಲಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಯಾವುದಾದ್ರು ಒಂದು 2 ದಿಕ್ಕಲ್ಲಿ ನೋಡಿ. ಈ ದಿಕ್ಕಲ್ಲಿ ನಾವು ಗೊಬ್ಬರ ಹಾಕ್ತಾ ಇದ್ದೀವಿ, ಇನ್ನೊಂದು ದಿಕ್ಕಲ್ಲಿ ಬೇವಿನ ಪುಡಿ ಹಾಕ್ತಾ ಇದ್ದೀವಿ. 2 ದಿಕ್ಕಲ್ಲಿ ಹಾಕ್ತೀವಿ. ಇದು ಮಾಡುವಂಥದ್ದು ಎರಡು ಒಟ್ಟಿಗೆ ಮಿಕ್ಸ್ ಮಾಡಿ ಮಾಡೋದಕ್ಕಿಂತ ಇದು ಮಾಡುವಂಥದ್ದು ಇಷ್ಟು ಮಾಡಿ ಚಪ್ ಮುಚ್ಚೋ ಅಂಥದ್ದು ಒಂದು ಆಯ್ಕೆ.
ಒಂದೊಂದು ಇಡೀ ಅಷ್ಟೇ ಹಾಕುವಂಥದ್ದು ಸರ್.
ಒಂದೊಂದು ಇಡೀ ಅಂದರೆ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಹೇಳಿದ್ದು, ಅರ್ಧ kg ಬೇವಿನ ಹಿಂಡಿ, 1 kg ಸಾವಯವ ಗೊಬ್ಬರ 5 ವರ್ಷದ ಒಳಗಡೆ ಇರುವಂಥ ಅಡಿಕೆ ಗಿಡಕ್ಕೆ. ಇನ್ನೊಂದು ಪ್ರೊಸೀಜರು ತೋರಿಸ್ತೀನಿ ಬನ್ನಿ. ನನ್ನ ಸಲಹೆ ಏನಂದರೆ, ಅದನ್ನು ತುಂಬ ಕಷ್ಟ, ಲೇಬರೇ ಸಿಗ್ತಾ ಇಲ್ಲ ನನಗೆ ಇನ್ಯಾವ ಪರಿಸ್ಥಿತಿನೂ ಇಲ್ಲ ಅಂದರೆ ಮಾತ್ರ ಅದನ್ನು ಮಾಡಿ. ಆದರೆ ನಿಮಗೆ ಹೀಗೆ ಮಾಡೋ ಪದ್ಧತಿ ಒಳ್ಳೆ ಪದ್ಧತಿ. ನಿಮಗೆ ಒಂದು ವರ್ಷಕ್ಕೊಂದ್ಸಲ ಗುಣಿ ಸುತ್ತ ಮಾಡಿಸುವಂಥದ್ದು ಇಡೀ ಸುತ್ತ ಇರೋ ಬೇರುಗಳಿಗೆ ನಮಗೆ ಗಾಳಿ ಆಡುತ್ತೆ, ಮತ್ತು ಅಲ್ಲಿ ಇರೋವಂಥ ಕಳೆಗಳನ್ನು ತೆಗ್ದಂಗೆ ಆಗುತ್ತೆ, ಮಣ್ಣನ್ನು ಲೂಸ್ ಮಾಡ್ತೀವಿ, ಆ ಮರದ ಸುತ್ತ ನಮಗೆ ಎಲ್ಲ ಥರದಕ್ಕೂ ಅನುಕೂಲ ಆಗುತ್ತೆ. ಹೀಗೆ ಗುಣಿ ಮಾಡಿ ಅರ್ಧ ದಿಕ್ಕಿಗೆ ಹಾಕಪ್ಪ, ಚಂದ್ರಾಕಾರವಾಗಿ ಅರ್ಧ ದಿಕ್ಕಲ್ಲಿ ನೀವು ಕೆಮಿಕಲ್ ಗೊಬ್ಬರ ಹಾಕ್ತೀರಾ ಅಂತ ಇನ್ನೊಂದು ಸ್ವಲ್ಪ ಹಾಕಿ ಹಾಕ್ತೀರಾ ಅಂದ್ಕೊಳ್ಳಿ. ಇನ್ನು ಅರ್ಧ ದಿಕ್ಕಲ್ಲಿ ಬೇವಿನ ಪುಡಿ ಹಾಕೋದು, ಜೊತೆಗೆ ಮಿಕ್ಸ್ ಮಾಡಿ ಹಾಕಬೇಡಿ.
ಓಕೆ
ಇನ್ನು ಅರ್ಧ ದಿಕ್ಕಲ್ಲಿ ಈ ಥರ ಹಾಕೋದು. ಹಾಕಿ ಇದಕ್ಕೆ ನೀವು ಗರಿನೋ ಅಥವಾ ವೇಸ್ಟ್ ಸೊಪ್ಪು ಬೇರೆ ಏನಾದರೂ ಹಾಕ್ತಿರೋ ಆ ಥರದ್ದು ನಿಮಗೆ ಬಿಟ್ಟಿದ್ದು. ಇದ್ರ ಮೇಲೆ ಸಗಣಿ ಗೊಬ್ಬರ ಹಾಕ್ತಿರೋ ಆ ಥರದ್ದು ಹಾಕ್ಬಿಟ್ಟು ಮುಚ್ಚೋ ಅಂಥದ್ದು.
ಓಕೆ
ವಾಪಸ್ ನಾವೆಲ್ಲ ಗೊಬ್ಬರ ಹಾಕಿದ ಮೇಲೆ ಮುಚ್ಚಿಸ್ದೆ.
ಓಕೆ
ಮುಚ್ಚೋ ಉದ್ದೇಶನೇ ಒಂದು ಹರಿದೋಗ್ಬಾರ್ದು. ನಿಮಗೆ ಫ್ಲಡ್ ಇರಿಗೇಷನ್ ಅಂದರೆ ನಮಗೆ ಹಾಯಿ ನೀರು ಬಿಡ್ತೀವಲ್ವಾ, ಅಲ್ಲಿ ನೀವು ಈ ಥರ ಎಲ್ಲ ಹಾಕಿ ಮಾಡಿದಾಗ ಹರಿದೋಗತ್ತೆ. ಇನ್ನೊಂದು ಮಳೆ ಬಂದಾಗ ಹರಿದೋಗತ್ತೆ. ಇದು ಇಲ್ಲಿಲ್ಲೋ ಅಷ್ಟು ಗೊಬ್ಬರ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಳ್ಳುತ್ತೆ. ಅದಕ್ಕೆ ನಾವು ಏನೇ ಮಾಡಿದ್ರು ಗುಣಿ ಮಾಡೋದು ಮಣ್ಣನ್ನು ಲೂಸ್ ಮಾಡೋಕೆ, ಕಳೆ ಮೇಲ್ಗಡೆ ಇರೋ ಕಳೆ ತೆಗಿಲಿಕ್ಕೆ ಹಾಕಿ ಮತ್ತೆ ಮುಚ್ಚಬೇಕು. ನೀವು ಗರಿಗಳು ಹಾಕ್ತಿರೋ, ವೇಸ್ಟ್ ಸೊಪ್ಪು ಸದೆ ಏನೇನು ಹಾಕ್ಕೊಳ್ತಿರೋ ನಿಮಗೆ ಹಾಕ್ಕೊಳ್ಳಿ, ಸಗಣಿ ಹಾಕ್ತಿರೋ ಏನು ಹಾಕ್ತಿರೋ ಮತ್ತೆ ವಾಪಸ್ ಮುಚ್ಚಿಬಿಡಿ. ಮಣ್ಣು ಅಷ್ಟು ಒಂದು ಅರ್ಧ ಅಡಿಯಷ್ಟು ಮಣ್ಣು ಲೂಸ್ ಆಗಿರುತ್ತೆ, ಬೇರಿಗೆ ಸುಲಭವಾಗಿ ಗಾಳಿ ಆಡುತ್ತೆ, ಉಸಿರಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ನಮಗೆ ಮೂಗು ಕಟ್ಟಿ ಊಟ ಮಾಡು ತಿನ್ನು ಅಂತಂದಾಗ ಹೆಂಗೆ ಕಷ್ಟವಾಗುತ್ತೆ, ಅದಕ್ಕೂ ಅಷ್ಟೇ ಬೇರನ್ನ ತುಂಬ ಅತಿಯಾಗಿ ಟೈಟ್ ಮಾಡಿದಾಗ ಕಷ್ಟ ಆಗುತ್ತೆ. ನಿಮ್ಮ ಮಧ್ಯೆ ಇರಿಗೆ ನೀವು ಬೇಸಾಯ ಮಾಡ್ಕೊಳ್ಳೋದು ನಿಮ್ಮಿಷ್ಟ, ಝೀರೋ ಕಲ್ಟಿವೇಷನಲ್ಲಿ ಮಾಡ್ತಿರೋ ಅಥವಾ ಅದು ನಿಮಗೆ ಬಿಟ್ಟಿದ್ದು. ಆದರೆ ಅಡಿಕೆ ಮರದ ಆದರೆ ಒಂದು 2 ಅಡಿ ಸುತ್ತದಲ್ಲಿ ನಾವು ಮಣ್ಣನ್ನು ಬಿಡಿಸುವಂಥದ್ದು. ತೆಂಗಿನ ಮರ ಆದರೆ ಒಂದು 5 ಅಡಿ ಸುತ್ತಳತೆಯಲ್ಲಿ ಅಥವಾ 4 ಅಡಿ ಸುತ್ತಳತೆಯಲ್ಲಿ ಮಣ್ಣನ್ನು ಬಿಡಿಸುವಂಥದ್ದು. ಅದನ್ನು ಮಾಡಿದ್ರೆ ನಮಗೆ ಬೇರಿಗೆ ಗಾಳಿ ಚೆನ್ನಾಗಾಗುತ್ತೆ. ಬೇರು ಚೆನ್ನಾಗಿತ್ತು ಅಂದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಮರಕ್ಕೆ ರೆಸಿಸ್ಟೆನ್ಸ್ ಬರುತ್ತೆ. ಇಂಥ 100 ರೋಗಗಳು ಬಂದ್ರೂ ರೋಗ ಬಂದ್ರೂ ಅದನ್ನು ತಡ್ಕೊಳ್ಳೋವಂಥ ಶಕ್ತಿ ಇರುತ್ತೆ.
ಓಕೆ.
ಹಾಗಾಗಿ ನಮ್ಮ ರೈತರಿಗೆ ನಾನು ಕೊಡೋ ಸಲಹೆ ಒಂದೇ, ಆದಷ್ಟು ಮೇಲ್ಗಡೆ ಫಸಲು ನೋಡುವಾಗ ಕೆಳಗಡೆ ಬೇರೂ ನೋಡಬೇಕು. ನಾವು ಶರ್ಟು 1000 ರೂಪಾಯ್ದು ಹಾಕಿದ್ರು ಚಪ್ಪಲಿ ಒಳ್ಳೇದು ಹಾಕದೆ ಹೋದರೆ ಮುಳ್ಳು ಚುಚ್ಚಿದ್ರೆ ನಮಗೆ ಹೇಗೆ ನಡೆಯೋಕ್ಕಾಗಲ್ವೋ, ಹಾಗೆಯೇ ನಮ್ಗೆ ಒಳ್ಳೆ ಬೇರನ್ನು ನಾವು ಇಟ್ಕೊಳ್ಳದೆ ಹೋದರೆ ಒಳ್ಳೆ ಫಸಲು ಬರೋದು ಭಾಳ ಕಷ್ಟವಾಗುತ್ತೆ.
ಈಗ ಒನ್ ಟೈಮ್ ಹಾಕಿದ್ಮೇಲೆ ಮತ್ತೆ ಎಷ್ಟು ತಿಂಗಳು ಬಿಟ್ಟು ಹಾಕ್ಬೇಕು?
ನೋಡಿ, ವರ್ಷದಲ್ಲಿ 2 ಸಲ ಹಾಕೋದು ಒಳ್ಳೆಯದು. ಒಂದು ನಮಗೆ pre monsoon, post monsoon. Pre monsoon ಅಂದರೆ ಯಾವಾಗ? ನವಂಬರ್, ಡಿಸೆಂಬರ್, ಜನವರಿ ಈ ಟೈಮಲ್ಲಿ ನಮಗೆ ತೆಂಗಾಗಲಿ ಅಡಿಕೆ ಆಗಲಿ ಎಲ್ಲ ಹೊಂಬಾಳೆ ಶುರುವಾಗುವಂಥ ಸಮಯ ನಿಮ್ಗೆ. ಅಂದರೆ ಆವಾಗ ತಾನೇ ಪ್ರೆಗ್ನೆಂಟ್ ಆದಂಗೆ ಒಂದು 2 ತಿಂಗಳು 3 ತಿಂಗಳು ಪ್ರೆಗ್ನೆಂಟ್ ಇರೋ ಹಾಗೆ ನಾವು ಆ ಟೈಮ್ ಸಮಯದಿಂದನೇ ನಾವು ಗೊಬ್ಬರ ಮತ್ತು ಈ ಥರದ್ದೆಲ್ಲ ಹಾಕಬೇಕು. ಮತ್ತು ಮಾರ್ಚ್, ಏಪ್ರಿಲ್, ಮೇ ಯಾವಾಗ ಅಕ್ಟೋಬರ್, ನವಂಬರ್, ಡಿಸೆಂಬರಲ್ಲಿ ಹಾಕಿದ್ರೆ ಆ ತಿಂಗಳಿಂದ 6 ತಿಂಗಳು ಅಲ್ಲಿ ನಮಗೆ ಹೊಂಬಾಳೆಗಳಾಗಲಿ ಹೊರಗಡೆ ಬಂದು ಕಾಯಿ ಹೂವಾಗಿ ಕಾಯಾಗಿ ಎಲ್ಲ ನಿಂತಿರುತ್ತೆ. ಕಾಯಿಗಳು ಸದೃಢವಾಗಲಿ, ತೂಕ ಬರಲಿ, ಭಾರ ಬರಲಿ, ಅಂಡು ಒಡ್ಕ ಅಥವಾ ಈ ಥರದ್ದು ಬೇರೆ ಬೇರೆ ರೋಗಗಳು ಬರದೇ ಇರಲಿ ಅಂತೇಳಿ ಜೂನ್ ಜುಲೈ ತಿಂಗಳಲ್ಲಿ ಹಾಕ್ತೀವಿ. ಡಿಸೆಂಬರಲ್ಲಿ ಹಾಕಿದ್ರೆ ಅಲ್ಲಿಂದ 6 ತಿಂಗಳು, ನವಂಬರಿಂದ ಹಾಕಿದ್ರೆ ಅಲ್ಲಿಂದ 6 ತಿಂಗಳು, pre monsoon, post monsoon. So ನಮಗೆ 2 ಹಂತದಲ್ಲಿ ಗೊಬ್ಬರಗಳು ಕೊಡೋದ್ರಿಂದ ಮರಗಳು ತುಂಬ ಚೆನ್ನಾಗಿ ಇರುತ್ತೆ. ಅದ್ರ ನಡುವೆ ಮಣ್ಣಲ್ಲಿ ಭಾಳ ನಮ್ಗೇನಾದರೂ ತೊಂದರೆ ಇದ್ದರೆ, ಫಸಲು ಚೆನ್ನಾಗಿ ಬರ್ತಾ ಇಲ್ಲ, ಅಂಡು ಒಡ್ಕ ಬರ್ತಾ ಇದೆ, ಫ್ಲವರ್ ತುಂಬ ಡ್ರಾಪ್ ಆಗ್ತಾ ಇದೆ ಅಥವಾ ಕಾಯಿಗಳು ಡ್ರಾಪ್ ಆಗ್ತಾ ಇದೆ, ಬೇರೆ ಏನಾದರೂ ಬಂದರೆ, ಈಗ ಅಡಿಕೆಯಲ್ಲಿ ಒಂದು ಗರಿಗೆ ಒಂದು ಹೊಂಬಾಳೆ ಪ್ರತಿ ವರ್ಷ, ಹೊಸದೊಂದು ಗರಿ ಬರುತ್ತೆ, ಹೊಸದೊಂದು ಹೊಂಬಾಳೆ ಬರುತ್ತೆ. ಸೊ ಎಷ್ಟು ಗರಿ ಬರುತ್ತೆ ಅಷ್ಟು ಹೊಂಬಾಳೆ. 7 ಗೊನೆನೂ ನಮಗೆ ಮೊದಲು 3 ಗೊನೆ ಒಣಗ್ತಾ ಇದೆ. ಅದಕ್ಕೆ ಏನು ಬೇಕೋ ಟ್ರೀಟ್ಮೆಂಟ್ಗಳನ್ನು ಮಾಡಿ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ ಕೆಲವನ್ನು. ಆ ಕೆಮಿಕಲ್ ಟ್ರೀಟ್ಮೆಂಟ್ಗಳನ್ನು ಮಾಡಿ ನಂತರ ನಾವು ಅದನ್ನು ಮಾಡ್ತಾ ಹೋದರೆ 100% ಸಮಸ್ಯೆಗಳು ನಿಂತಿದೆ, ನಿಲ್ಲಿಸ್ತಾ ಇದ್ದೀವಿ. ಯಾವಾಗಲೂ ಪೌಡ್ರ್ ಮಾಡಿ ಇವಾಗ ನೋಡಿ ನಮ್ಗೊಂದು ಕನ್ಸೈನ್ಮೆಂಟ್ ಆರ್ಡ್ರ್ ಬಂದಿದೆ, ನಮಗೊಂದಿಷ್ಟು ಬ್ಯಾಗ್ ಬೇಕು ಅಂತ ಹೇಳ್ತಾರೆ, ಅಕೌಂಟಿಗೆ ದುಡ್ಡು ಹಾಕ್ತಾರೆ. ಸೊ ನೆಕ್ಸ್ಟ್ ನಾವು ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತೀವಿ. ಇವಾಗ ನಾವೇನು ಪೌಡ್ರ್ ಮಾಡಿದ್ದೀವಿ, ಇದು 8 mm ಥಿಕ್ನೆಸ್ಸಲ್ಲಿ ಪೌಡ್ರ್ ಮಾಡಿದ್ದೀವಿ. ಅದಕ್ಕೂ ಒಂದು ಕಾರಣ ಇದೆ, 8 mm ಥಿಕ್ನೆಸ್ ಮಾಡೋದಕ್ಕೇ ಒಂದು ರೀಸನ್ ಇದೆ. ಮತ್ತು ಇದಕ್ಕೆ ಕಂಪ್ಲೀಟ್ ಸದ್ಯಕ್ಕೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ನಾವು ಹಳೆ ಪದ್ಧತಿ ಏನು ಮಾಡಿದ್ವಿ ಅದನ್ನು ಸ್ಪ್ರೇ ಮಾಡಿ ಮಾಡ್ತಾ ಇದ್ದೀವಿ. ಹೊಸದು ಇನ್ನು ಟ್ರಯಲ್ ಆ್ಯಂಡ್ ಎರರಲ್ಲಿ ಕೆಲವು ಕಡೆ ನಮ್ಮದೇ ತೋಟ, ಕೆಲವು ಭಾಳ ಹತ್ರದ ರೈತರುಗಳು ನಮ್ಮನ್ನು ನಂಬ್ತಾರೆ ಅನ್ನೋ ರೈತರುಗಳಿಗೆ ಟ್ರಯಲ್ ಮಾಡಿಸಿದೀವಿ. ಅದು ಚೆಕ್ ಮಾಡಿಕೊಂಡು ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. ಸೊ ಅದು ನಮಗೊಂದು ವರ್ಷ ಆದಮೇಲೆ ಟ್ರಸ್ಟ್ ಆದರೆ, ಸೊ ಅದನ್ನು ಈ ವರ್ಷದಿಂದ ಆಗಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ 8 mm ಥಿಕ್ನೆಸ್ ಏನಕ್ಕೆ ಪೌಡ್ರ್ ಮಾಡ್ತೀರಾ ಸರ್, ಫುಲ್ ಫೈನ್ ಪೌಡ್ರ್ ಮಾಡ್ಬೋದಲ್ವಾ ಅಂತ ಅನ್ನೋದಾದರೆ, ನೋಡಿ ಇದರಲ್ಲಿ ನಿಮಗೆ ಏನಾದರೂ ಅಡಲ್ಟ್ರೇಷನ್ ಮಾಡಿದ್ರೆ ನಿಮಗೇನು ಕಾಣಲ್ಲ, ಗೊತ್ತಾಗಲ್ಲ ಇದ್ರೊಳಗೆ ಏನಿದೆ, ನಿಮಗೇನು ಗೊತ್ತಿಲ್ಲ. ಇದರಲ್ಲಿ ಬೇವಿನ ಬೀಜದ ಪುಡಿನೇ ಇದೆಯೋ ಬೇರೆ ಏನಿದೆಯೋ ಏನು ನಿಮಗೆ ಗೊತ್ತಾಗಲ್ಲ.
ಓಕೆ.
ಇದನ್ನ ನೀವು ಒಂದು ಬಿಳಿ ಹಾಳೆ ಮೇಲೆ ಹಾಕ್ಕೊಂಡು ಮಾಡಿದ್ರೆ ಇದರಲ್ಲಿ ಇಷ್ಟೇ ಕಲ್ಲಿದೆಯಾ, ಕಬ್ಬಣ ಇದೆಯಾ, ಬೇವಿನ ಬೀಜದ ಪುಡಿನೇ ಇದೆಯಾ, ಯಾವುದೋ ಡೌಟ್ ಬಂತಾ ಇದನ್ನ ನೀವು ಹಲ್ಲಲ್ಲಿ ಕಚ್ಚಿ ಚೆಕ್ ಮಾಡ್ಬೋದು. ಉಪ್ಪು ಮಿಕ್ಸ್ ಮಾಡ್ಯಾರ, ಬೇರೆ ಏನು ಮಿಕ್ಸ್ ಮಾಡಿರ್ಬೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಅಟ್ಲೀಸ್ಟ್ ಕಡೆ ಪಕ್ಷ ಸಿಗತ್ತೆ. ಈ ಅಡಲ್ಟ್ರೇಷನ್ ಮಾಡೋರು ಈ ಸೈಜಲ್ಲಿ ಪೌಡ್ರ್ ಮಾಡಲ್ಲ. ಯಾಕೆ ಅಂದರೆ ಅವ್ರಿಗೆ ಇದರಲ್ಲಿ ಗೊತ್ತಾಗತ್ತೆ ಕಾಫಿ ಸಿಪ್ಪೆ ಇದೆಯಾ ಅಥವಾ ಗೋಡಂಬಿ ಸಿಪ್ಪೆ ಇದೆಯಾ ಅನ್ನೋದು ಗೊತ್ತಾಗತ್ತೆ. ಸೊ ಆ ಕಾರಣಕ್ಕೆ ಕಾಂಪಿಟೇಟರ್ ನಮ್ಮ ಕಾಂಪಿಟೇಷನ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಒಂದು ಮಿಡ್ಲಲ್ಲಿ ಪೌಡ್ರ್ ಮಾಡ್ತೀವಿ. ಫೈನ್ ಪೌಡ್ರ್ ಮಾಡಿದ್ರೆ ಗೊತ್ತಾಗಲ್ಲ ರೈತರುಗಳಿಗೆ ಇದ್ರೊಳಗೆ ಏನಿದೆ. ಸ್ಮೆಲ್ ನೋಡಿದ್ರೆ ಬೇವಿನ ಬೀಜ ಸ್ಮೆಲ್ ಜಾಸ್ತಿ ಇರೋದ್ರಿಂದ ಸ್ಮೆಲ್ ನೋಡಿದಾಗ ಅದೇ ಸ್ಮೆಲ್ ಬಂದೇ ಬರುತ್ತೆ. ಈ ಬೇವಿನ ಎಣ್ಣೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿದ್ರೆ ವಾಸನೆ ನೋಡಿದಾಗ ಬೇವಿನ ಎಣ್ಣೆದೇ ಸ್ಮೆಲ್ ಬರೋದು. ಸೊ ಸ್ಮೆಲ್ ಇಲ್ಲದೆ ಇರೋದನ್ನ ಅಡಲ್ಟ್ರೇಷನ್ ಮಾಡಿದ್ರೆ ಸ್ಮೆಲ್ ಇರೋದು ಬರುತ್ತೆ. ಹಾಗಾಗಿ 40 kg bag ಆಗುತ್ತೆ.
ಎಷ್ಟು ಕೆಜಿ ಸರ್ ಪ್ಯಾಕಿಂಗ್ ಆಗೋದು? 40 ಕೆಜಿ.
ಸೊ ಒಂದೊಂದು ಸೀಸನಲ್ಲಿ ಒಂದೊಂದು ರೇಟ್ ಇರುತ್ತೆ. ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ಕಡಿಮೆ ಇರುತ್ತೆ. ಸೊ ಅಲ್ಲಿ ವೆಯ್ಟ್ ಲಾಸ್ ಆದಂಗೆ ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ. ರೈತರಿಗೆ ಏನು ಹೇಳ್ತೀವಿ, ಇದನ್ನ ತಗೊಂಡೋದ ತಕ್ಷಣ ಸುರಿದ್ಬಿಟ್ಟು ಅದ್ರ ಮೇಲೆ ಗೋಣಿ ಚೀಲ ಹಾಕಿ, ನೆಂದಿರೋದು ಬಕೆಟಲ್ಲಿ ನೆಂದಿರೋ ಗೋಣಿ ಚೀಲ ಹಾಕಿ 3 ದಿನ ಬಿಟ್ಬಿಡಿ, ಮೇಲ್ಗಡೆ ಕಂಪ್ಲೀಟ್ ಫಂಗಸ್ ಬೆಳ್ಕೊಳ್ಳುತ್ತೆ. ಅದನ್ನ ತಗೊಂಡೋಗಿ ಗಿಡಕ್ಕೆ ಹಾಕಿ ಡಬಲ್ ರಿಸಲ್ಟ್, ಆಲ್ಮೋಸ್ಟ್ ಡಬಲ್ ಅಷ್ಟು ಪ್ರೊಟೆಕ್ಟ್ ಮಾಡತ್ತೆ. ಚೆನ್ನಾಗಿ ಟ್ರೈಕೋಡರ್ಮ ಅದೆಲ್ಲ ಮಲ್ಟಿಪ್ಲೈ ಆಗಿರುತ್ತೆ, ಅದು ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳ್ತೀವಿ. 100% ಶುದ್ಧ ಬೇವಿನ ಪುಡಿ. ನೇರವಾಗಿ ಬೇವಿನ ಬೀಜ ಹಾಕ್ತೀವಿ, ಪುಡಿ ಆಗುತ್ತೆ, ಪುಡಿಯಾಗಿ ಸ್ಪ್ರೇ ಆಗುತ್ತೆ, ಸ್ಪ್ರೇ ಆಗಿ ಬ್ಯಾಗ್ ಆಗುತ್ತೆ. ನೋಡಿ, ನಮ್ಮ ಉದ್ದೇಶ ಈಗ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ನನಗೊಂದು ಮಿನಿಮಮ್ ಲಾಭ ಬೇಕು ಇಟ್ಕೊಳ್ತಾ ಇದ್ದೀನಿ. ಆದರೆ ಜಮೀನು ನಿಮ್ಮದು, ಫಸಲು ತೆಗಿಯೋರು ನೀವು. ನೀವು ತೊಗೊಂಡೋಗೋದ್ರಲ್ಲಿ ನನಗೊಂದು 800 ರೂಪಾಯಿ 1000 ರೂಪಾಯಿ ದುಡ್ಡು ಉಳಿಯುತ್ತೆ. ನಾನು ಅದ್ರಲ್ಲಿ ಏನು ದೊಡ್ಡದೇನು ಮಾಡೋಕ್ಕಾಗಲ್ಲ. ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ನೀವು ಆ 1000 kg ಹಾಕ್ತಾ ಇರುವಾಗ 3 ಲಕ್ಷ ಲಾಭ ಬರಲಿ ಅಂತ ಹಾಕ್ತಾ ಇರ್ತೀರ. ಜಮೀನು ನಿಮ್ಮದು, ಜಾಗ ನಿಮ್ಮದು, ಬಂಡವಾಳ ಹಾಕ್ತಾ ಇದ್ದೀರಾ. ನೀವು ಬಂದು ನೇರವಾಗಿ ನಿಂತ್ಕೊಂಡು ಪುಡಿ ಮಾಡಿಸ್ಕೊಳ್ಳಿ, ಪರಿಶುದ್ಧವಾಗಿ ನಿಮಗೆ ಆತ್ಮತೃಪ್ತಿ ಇದ್ರೆ, ಹೌದು ಇದು ಚೆನ್ನಾಗಿದೆ ಅಂತ ಅನ್ಸಿದ್ರೆ ತಗೊಂಡೋಗಿ. ಸೊ 100% ಪ್ಯೂರ್ ಇರೋದನ್ನ ನೋಡಿ, ಅದನ್ನ ಚೆಕ್ ಮಾಡಿ, ಮುಟ್ಟಿ, ಪರೀಕ್ಷೆ ಮಾಡಿ ತಗೊಂಡೋಗೋದ್ರಲ್ಲಿ ತಪ್ಪೇನಿದೆ? ಒಂದ್ಸಲ ವಿಸಿಟ್ ಮಾಡಿ, ಬಂದು ನೋಡಿ ತಗೊಂಡೋಗಿ. 100% ಇಷ್ಟ ಆಗತ್ತೆ. ಇವ್ರು ಹೇಳೋದು ಮಾತಲ್ಲಿ ಹೇಳುತ್ತಿರೋದು ಅಷ್ಟು ನಮಗೆ ಕಣ್ಣೆದುರುಗಡೆ ಮಾಡಿಕೊಡ್ತೀರ, ತಗೊಂಡೋಗಿ. ಸೊ ನಮಗೆ ಕಸ್ಟಮರ್ ಜಾಸ್ತಿ ಆದ್ರು ಅಂತ ಲಾಭ ಜಾಸ್ತಿ ಇಟ್ಕೊಳ್ಳಲ್ಲ, ಕಸ್ಟಮರ್ ಜಾಸ್ತಿ ಆದ್ರೆ ಲಾಭ ಕಡಿಮೆ ಇಟ್ಕೊಳ್ತಾರೆ. ಸೊ ನಮಗೆ ಅವತ್ತು ಕ್ವಾಲಿಟಿ ಕೊಡಬೇಕು ಇಂಟೆನ್ಷನ್ ಇತ್ತು, ಇವತ್ತು ಕ್ವಾಲಿಟಿ ಕೊಡಬೇಕು ಇಂಟೆನ್ಷನ್ ಇಟ್ಕೊಂಡಿದ್ದೀವಿ. 100% ಅವ್ರಿಗೆ ತಲುಪಿಸ್ಬೇಕು, ತಲುಪಿಸ್ತಾ ಇದ್ದೀವಿ. ಸೊ ಅದೇ ರಿಸಲ್ಟ್ ಮೇಲೆ ನಾವು ಇವತ್ತು ನಮ್ಮ ಸಕ್ಸಸ್ ಏನು ಅಂದರೆ ಸರ್ವೀಸು, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕಂಪ್ಲೀಟ್ ಎಲ್ಲದನ್ನು ನಾವು ಎಲ್ಲೂ ತಪ್ಪದೇ ಇರೋ ಹಾಗೆ ತಲುಪಿಸ್ತಾ ಇದ್ದೀವಿ. ಒಳ್ಳೆ ಗುಣಮಟ್ಟದ ಪ್ರಾಡಕ್ಟ್ಗಳನ್ನು ಬಳಸಿ, ಒಳ್ಳೆ ಇಳುವರಿನ ತಗೊಳ್ಳಿ. ನಿಮ್ಗೆ ಏನು ಬೇಕು ಸಲಹೆ ಸೂಚನೆಗಳು, ನಮ್ಮದೇ ಸೈಂಟಿಸ್ಟು ಟೀಮ್ ಇದೆ. ನಿಮ್ಮ ಪ್ರಾಬ್ಲಮ್ಸ್ ಏನಿದ್ರು ಹೇಳಿದ್ರೆ ನಾವು ಅದನ್ನು ಸಾಲ್ವ್ ಮಾಡ್ತೀವಿ.